ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಉದ್ದಿನ ವಡೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಈ ಉದ್ದಿನ ವಡೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ರುಚಿಕರವಾಗಿರುತ್ತೆ. ಇದು ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಬೋದು ಸಂಜೆ ಟೈಮಲ್ಲಿ. ಗರಿ ಗರಿಯಾಗಿರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಇದನ್ನು ಯಾವ ರೀತಿ ನೆನೆ ಇಡಬೇಕು ಅನ್ನೋದ ನಾನು ಒಂದು ಟಿಪ್ಸ್ ಮೂಲಕ ಹೇಳ್ಕೊಡ್ತೀನಿ, ಬನ್ನಿ. ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದನ್ನು 4 ತಾಸು ನೆನೆ ಇಡಬೇಕಾಗುತ್ತೆ. ನೆನೆ ಇಟ್ಟಿರೋದು ಈ ಥರ ಇದೆ. ಈ ಥರ ಚೆನ್ನಾಗಿ ನೆಂದಿರುತ್ತೆ. 4 ತಾಸಿಗೆ ಸಾಕು. ಈಗ ರುಬ್ಕೋಬೇಕು, ನೈಸಿಗೆ ರುಬ್ಬಬೇಕು ಚೆನ್ನಾಗಿ, ನೀರಿಲ್ದಂಗೆ, ನೀರು ಹಾಕ್ದಂಗೆ. ಒಂದು ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಒಂದೆರಡು ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಈ ಥರ ನೈಸಿಗೆ ಬಂದಿದೆ. ಇದನ್ನು ಒಂದು ತಾಸಾದ್ರೂ ರುಬ್ಬಿದ ಮೇಲೆ ಹಾಗೆ ಇಟ್ಟರೆ ಅದು ಹಿಟ್ಟು ಚೆನ್ನಾಗಿ ಹುಳಿ ಬಂದಂಗಾಗಿ ಉಬ್ಬಿರುತ್ತೆ. ಆಗ ವಡೆ ಅದು ಡಬಲ್ ಆಗುತ್ತೆ. ದೋಸೆ ಹಿಟ್ಟು ಬರುತ್ತಲ್ಲ, ಆ ಥರ ಸ್ವಲ್ಪ ಹುಳಿ ಬಂದರೆ ಆಯಿಲಲ್ಲಿ ಹಾಕಿದರೆ ಅದು ಡಬಲ್ ಹಾಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚಿಟಿಕಿ ಸೋಡಾ ಪುಡಿ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟರೆ ಒಂದು ತಾಸು ಇಟ್ಟರೆ ಸಾಕು, ಚೆನ್ನಾಗಿ ಉಬ್ಬಿರುತ್ತೆ ಈ ಥರ. ಈಗ ಮುಚ್ಚಿ ಒಂದು ತಾಸು ಇಟ್ಬಿಡೋಣ. ಈಗ ಒಂದು ತಾಸಾಗಿದೆ. ಈಗ ವಡೆ ಮಾಡ್ಕೊಳ್ಳೋಣ. ಚೆನ್ನಾಗಿ ದಪ್ಪ ಆಯಿಲ್ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಇವಾಗ ಆಯಿಲ್ ಕಾದಿದೆ, ವಡೆ ಹಾಕ್ಕೊಳ್ಳೋಣ. ಕೈಯಲ್ಲೇ ಹಾಕಿದ್ರೂ ಅದು ಒಂದು ಸ್ವಲ್ಪ ಹಾಕಿದರೆ ಸಾಕು, ದಪ್ಪ ಡಬಲ್ ಆಗುತ್ತೆ. ಇದು ಉದ್ದಿನ ವಡೆ ಅಂದರೆ ಈ ಥರ ಸ್ಪೆಷಲಾಗಿ ಈ ಥರ ಮಾಡ್ತಾ ಹೋದರೆ ಇದು ಡಬಲ್ ಆಗ್ತಾ ಇರುತ್ತೆ, ಸ್ಮೂತಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಆಯಿಲು ಜಾಸ್ತಿ ತೊಗೊಳ್ಳೋದಿಲ್ಲ. ಕೈಯಲ್ಲೇ ನೀರು ಅದ್ಬಿಟ್ಟು ಹಾಕಿದರೆ ಕೈಗೆ ಅಂಟೋದಿಲ್ಲ. ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಬೋದು. ಟಿಫನ್ ಐಟಮ್ಗೆ, ಇಡ್ಲಿ ವಡೆಗೆ ಎಲ್ಲ ಫಾಸ್ಟಾಗಿ ಒಂದು 5 ನಿಮಿಷಕ್ಕೆ ಚೆನ್ನಾಗೇ ಬರುತ್ತೆ. 5 ಮಿನಿಟಲ್ಲೇ ಈಗ ರೆಡಿಯಾಗಿದೆ ಉದ್ದಿನ ವಡೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you.